ಚಳ್ಳಕೆರೆ ವಾಲ್ಮೀಕಿ ನಗರದ ಹೊಸ ಬ್ಯಾಡರಹಟ್ಟಿಯಲ್ಲಿ ಸುಮಾರು 6 ದಿನದಿಂದ ಹೊತ್ತಿ ಉರಿಯುತ್ತಿರುವ ವಿದ್ಯುತ್ ಪರಿವರ್ತಕ ಬೆಸ್ಕಾಂ ಅಧಿಕಾರಿಗಳ ಗಮನ ಸೆಳೆದರೂ ದುರಸ್ತಿ ಭಾಗ್ಯ ಕಾಣದೆ ಬುಧವಾರ ಸಂಜೆ ಸುಮಾರು 6 ಗಂಟೆ ಸಮಯದಲ್ಲಿ ಡಮ್ ಎಂಬ ಭಾರೀ ಸದ್ದಿನೊಂದಿಗೆ ಹತ್ತಿ ಉರಿದ ವಿದ್ಯುತ್ ಪರಿವರ್ತಕ ನಿವಾಸಿಗಳ ಎದೆ ಜಲ್ ಎಂಬಂತೆ ಗಾಬರಿಯಿಂದ ಮನೆಯಿಂದ ಹೊರಕ್ಕೆ ಓಡಿದ ಜನರು ವಿದ್ಯುತ್ ಪರಿವರ್ತಕ ಬೆಂಕಿ ಹೊತ್ತಿ ಉರಿಯುತ್ತಿರುವ ಮಾಹಿತಿ ಪಡೆದ ಬೆಸ್ಕಾಂ ಅಧಿಕಾರಿ ಡಮಾರ್ ಎಂಬ ಶಬ್ದದೊಂದಿಗೆ ಒತ್ತಿ ಹುರಿದಾಗ ಬೆಸ್ಕಾಂ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ದುರಸ್ತಿಗೆ ಮುಂದಾಗಿದ್ದಾರೆ. ವಿದ್ಯುತ್ ಅವಘಡದಿಂದ ಸಾವು ನೋವಾದರೆ ಜೀವಕ್ಕೆ ಯಾರು ಹೊಣೆ ಎಂದು ನಗರಸಭೆ ಸದಸ್ಯೆ ಸುಮಾ ಭರಮಣ್ಣ janadhwani newsನೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ಏನು ಸರ್ ಅದು ನಿಮ್ಮ ಪೆಟ್ಟಿಗೆ ಏನು ಹತ್ತಿ ಉರಿತೈತೆ ಏನದು?
ಹಾಂ, ಎಲ್ಲ ಹತ್ತಿ ಉರಿತದೆ. ಅದಕ್ಕೆ ಈಗ ಬಂದಾರ ನೋಡ್ರಿ, ಒಂದು 8 ದಿವಸದಿಂದ ಉರಿತದೆ, ಒಬ್ರು ರೆಸ್ಪಾನ್ಸ್ ಇಲ್ಲ ಅದಕ್ಕೆ.
ಬಂದಾರೇನು ಈಗ?
ಹಾಂ, ಈಗ ಬಂದಾರೆ. ಅದು ಕರೆಂಟ್ ಹೋದ್ಮೇಲೆ ಹೆಂಗೆ ಹೇಳ್ರಿ ಅವರು?
ಹೌದೇನು? ಹಾಂ ಹಾಂ ಹಾಂ.
ಹಾಂ, ಅಕ್ಕಪಕ್ಕದ ಮನೆಗಳಾರು ಇರ್ತಾರ, ಜ್ಞಾನನೇ ಇಲ್ಲ ಅಲ್ರಿ ಅವ್ರಿಗೆ.
ಎಷ್ಟು ದಿವಸ ಆಯ್ತು? ಎಷ್ಟು ದಿನದಿಂದ ಹಂಗೆ ಉರಿತಿತ್ತು?
ಒಂದು 8 ದಿವಸದಿಂದ ಅದು.
ಮತ್ತು ನೀವು ಗಮನಕ್ಕೆ ತಂದಿರಲ್ಲ ಅವ್ರ ಗಮನಕ್ಕೆ?
ಎಲ್ಲರಿಗೂ ಹೇಳಿದೀವಿ, ಅದೇನು ಇದೇ ಇಲ್ಲ.
ಮತ್ತು ಇವಾಗ ಮತ್ತೆ
ಈಗ ಜೋರಾಗ ಎಲ್ಲ ಏನು ಡಮ್ ಅಂದ್ಬಿಡ್ತು ಒಂದೇ ತಡ. ಅಲ್ಲೆಲ್ಲ ನೆಟ್ಟಾಗಿರೋರು ಸುತ್ತಮುತ್ತ ಮನೆಗಳಾರೆಲ್ಲ ಒಂದೇ ತಡ ನಿಟ್ಟು ಬಿದ್ದು ಬಿಟ್ರು, ಓಡಿ ಬಂದ್ಬಿಟ್ರು ಮಕ್ಕಳು ಮರಿಗಳು.
ಹಾಂ ಹಾಂ. ಮತ್ತೆ ಈಗ ಬಂದ್ರ ಅವರು ಕೇಬರು?
ಈಗ ಬಂದಿದ್ದಾರೆ ಈಗ.
ಓ, ಯಾರು ಬಂದಾರ ಅಲ್ಲಿ?
ಹಾಂ ಹಾಂ, ಯಾರೋ ಒಬ್ಬ ಬಂದ ಲೈನ್ ಮ್ಯಾನು
ನೀವು ನೋಡಿದ್ರೆ ರಿಪೇರಿ ಮಾಡ್ತಾರೆ ಇದನ್ನಿಲ್ಲ?
ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ. ಮತ್ತು ನಮಗೆ ಅಲ್ಲ, ನಮ್ಮ ಗಮನಕ್ಕೆ ಒಂದು ಹೇಳ್ಬೇಕು ಬೇಡ, ಇಷ್ಟು ದಿನ ಸುಮ್ಕಿದ್ರಿ ನೀವು.
ನಾನು ಅವ್ರಿಗೆಲ್ಲ ಹೇಳಿದ್ನೆಲ್ಲ, ಮಾಡ್ತಾರ ಮಾಡ್ತಾರ ಅಂತಂದೇಳಿ.
ಹ್ಞೂ.
ಈಗ.